Hi friends, welcome back to my channel. ನಾನು ನಿಮ್ಮ ಪಲ್ಲವಿ. ಇವತ್ತು ನಾನು ಅರ್ಧ ಗ್ರಾಮ್ಸಲ್ಲಿ ಅರ್ಧ ಗ್ರಾಮ್ಸಲ್ಲಿ ಮಾಡಿಸ್ಕೋಬೋದಂಥ ಸರಗಳನ್ನ ಡಿಸೈನ್ ಡಿಸೈನ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಹೌದು ಫ್ರೆಂಡ್ಸ್, ನಾವಿವಾಗ ಒಂದು ಗ್ರಾಮ್ ಗೋಲ್ಡ್ ತೊಗೋಬೇಕು ಅಂದ್ರೂ ಒಂದು ಗ್ರಾಮಿಗೆ ಇವಾಗ ಏಳು ಸಾವಿರದ ನೂರೈವತ್ತು ಇನ್ನೂರು ವೇರಿಯೇಷನ್ ಆಗ್ತಾಯಿದೆ. ಬಟ್ ನಾವು ಅಷ್ಟು ಒಂದು ಹತ್ತು ಹದಿನೈದು ಗ್ರಾಮ್ಸಲ್ಲೆಲ್ಲ ಮಾಡಿಸ್ಕೊಳ್ಳೋಕ್ಕೆ ತುಂಬ ಕಷ್ಟ. ನಮಗೆ ಫ್ಯಾನ್ಸಿಯಾಗಿ ಮತ್ತು ತುಂಬಾ ಯೂನಿಕಾಗಿ ಕಾಣಬೇಕು ಅಂತ ಅಂದರೆ ನಾವು ಈ ಥರ ಅರ್ಧ ಗ್ರಾಮ್ಸಲ್ಲಿ ಗೋಲ್ಡಲ್ಲಿ ನಾವು ಕೂಡ ಮಾಡಿಸ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ. ಹಾಗಿದ್ರೆ ಬನ್ನಿ, ಯಾವುದ್ಯಾವ್ದು ಎಷ್ಟೆಷ್ಟು ಗ್ರಾಮ್ಸ್ ಇದೆ ಅಂತ ಹೇಳಿ ಹೇಳ್ತಾ ಹೋಗ್ತೀನಿ. ಯಾವ ರೀತಿ ಸ್ಟೋನ್ ವರ್ಕ್ ಆಗಿರ್ಬೋದು, ಯಾವ ರೀತಿ ಮಣಿಗಳನ್ನ ಹಾಕಿಸ್ಕೊಬೋದು ಅಂತ ಹೇಳಿ ಈ ವಿಡಿಯೋದಲ್ಲಿ ನಾನು ಶೇರ್ ಮಾಡ್ಕೊತೀನಿ. ಇನ್ನೂ ಯಾರೆಲ್ಲ ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇದ್ದೀರಾ, ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ನೋಡಿ, ವಿಡಿಯೋನ ಆದಷ್ಟು ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ನಾನಿವಾಗ ತೋರಿಸ್ತಾ ಇರುವಂಥ ಈ ಸರ ಬಂದು ಒಂದರಿಂದ ಒಂದೂವರೆ ಗ್ರಾಮ್ಸ್ ಇದೆ. ಹೌದು ನೋಡಿ, ಆ ಗೋಲ್ಡ್ ಇದೆಯಲ್ಲ ಅದು ಒಂದರಿಂದ ಒಂದೂವರೆ ಗ್ರಾಮ್ಸ್ ಇದೆ. ಈ ಮಣಿ ಎಲ್ಲ ಎಕ್ಸ್ಟ್ರಾ ಚಾರ್ಜಸ್ ಮಾಡ್ಕೊಬೇಕಾಗುತ್ತೆ. ನಮಗೆ ಯಾವ ಕಲರಲ್ಲಿ ಬೇಕೋ ಅದ್ರ ರೀತಿಯಲ್ಲಿ ಈ ಮಣಿಗಳನ್ನ ನಾವು ಚೇಂಜ್ ಮಾಡ್ಕೊಬೋದು. ಆ ಗೋಲ್ಡ್ ಇರುವಂಥದ್ದು ಒಂದರಿಂದ ಒಂದೂವರೆ ಗ್ರಾಮ್ಸ್ ಇದೆ. ಬೇಡ ನಮಗೆ ಒಂದೂವರೆ ಗ್ರಾಮ್ಸು ಬೇಡ ಅಂದರೆ ಇನ್ನೂ ಕಡಿಮೆ ತೊಗೊತೀವಿ ಅಂದರೆ ಹಾಫ್ ಗ್ರಾಮ್ಸಲ್ಲೂ ಕೂಡ ಮಾಡ್ಕೊತಿದ್ದಾರೆ. ಆ ವಿಡಿಯೋನೂ ಕೂಡ ಅಂದರೆ ಆ ಫೋಟೋಸು ಆಗಲಿ ಮುಂದೆ ನಾನು ಶೇರ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ಈಗ ನೋಡ್ಬೋದು, ಇವಾಗ ರೆಡ್ ಕಲರು ಮತ್ತು ಗ್ರೀನ್ ಕಲರಲ್ಲಿ ನಾವು ಮಣಿಗಳನ್ನ ಹಾಕಿಸ್ಕೊಂಡಿದ್ದೀವಿ. ಈ ಮಣಿಗಳನ್ನೂ ಕೂಡ ಚೇಂಜಸ್ ಮಾಡ್ಕೊಬೋದು. ನೋಡಿ, ಮಣಿಗಳು ರೇಟ್ ಮೇಲೆ ಡಿಪೆಂಡ್ ಆಗ್ತವೆ. ಇವಾಗ ಮಣಿಗಳು ದೊಡ್ಡ ಮಣಿಗಳು ತಗೊಂತು ಅಥವಾ ಚಿಕ್ಕ ಮಣಿಗಳು ತಗೊಂತು ಅಂದರೆ ಎಂಟುನೂರು, ಒಂಬೈನೂರು, ಸಾವಿರ ಈ ಥರ ರೇಟಲ್ಲಿ ಮಣಿಗಳು ವೇರಿಯೇಷನ್ಸ್ ಇರುತ್ತೆ. ಗುಂಡಾಗಿರ್ಬೋದು, ಮಣಿಗಳಾಗಿರ್ಬೋದು, ವೇರಿಯೇಷನ್ಸ್ ಇರುತ್ತೆ. ನಾವು ಇದು ಎಕ್ಸ್ಟ್ರಾ ಗೋಲ್ಡ್ ಅಲ್ಲದೇ ಈ ಮಣಿಗಳನ್ನ ಹಾಕಿಸ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಆಗುತ್ತೆ. ಮತ್ತು ಅದನ್ನು ಪೋಣಿಸಿ ಕೊಡೋದಕ್ಕೆ ನೂರಿಂದ ಇನ್ನೂರು ರೂಪಾಯಿ ಚಾರ್ಜ್ ಮಾಡ್ತಾರೆ ನಮಗೆ ಆ ಮಣಿಗಳನ್ನ ಪೋಣಿಸಿ ಹಾಕಿ ಕೊಡೋರು. ಸೊ ನೋಡಿ, ಇವಾಗ ನಾನು ನೆಕ್ಸ್ಟ್ ತೋರಿಸಿರುವಂತಹ ಇದು ಪೆಂಡೆಂಟ್ ಇರುವಂತಹ ಸರ. ತುಂಬ ಲೈಟ್ ವೆಯ್ಟಾಗಿ ಮೂರರಿಂದ ನಾಲ್ಕು ಗ್ರಾಮ್ಸಲ್ಲೆಲ್ಲ ನಮಗೆ ಇದು ಸಿಗುತ್ತೆ ಪೆಂಡೆಂಟು. ನೋಡಿ, ಈ ಸರದಲ್ಲಿ ಎಣ್ದಿದ್ದಾರೆ, ಜಡೆನ ಯಾವ ಥರ ಎಣಿತೀವಿ ಆ ರೀತಿಯಲ್ಲಿ ಮಣಿಗಳನ್ನ, ಗ್ರೀನ್ ಮಣಿಗಳನ್ನ ಎಣೆದು ಮಾಡಿದ್ದಾರೆ. ಇದು ಈ ಥರನೇ ಎಣೆದು ಮಾಡಿ ಅದಕ್ಕೆ ಬರೀ ಅರ್ಧ ಗ್ರಾಮ್ಸು ಒಂದು ಗ್ರಾಮ್ಸಲ್ಲಿ ನಾವು ಗುಂಡುಗಳನ್ನ, ದಪ್ಪ ಗುಂಡುಗಳನ್ನ ಸೇರಿಸಿ ಹಾಕೊಂಡ್ರು ಕೂಡ ತುಂಬಾ ಚೆನ್ನಾಗಿರುತ್ತೆ. ನೆಕ್ಲೆಸ್ ಥರ ಕತ್ತಿಗೆ ಚೆನ್ನಾಗಿ ಕೂರುತ್ತೆ. ಇದು ನೆಕ್ಲೆಸ್ ಥರನೇ ಕಾಣ್ತಿದೆ. ಅಂದರೆ ಪೆಂಡೆಂಟ್ ಬೇಡ ನಮಗೆ ಅಂತ ಅಂದರೆ, ಪೆಂಡೆಂಟು ಮೂರು ಗ್ರಾಮ್ಸ್ ನಾಲ್ಕು ಗ್ರಾಮ್ಸ್ ಇದೆ ನಮಗೆ ಬೇಡ ಅಂತ ಅಂದರೆ ನೀವು ಒಂದು ಒಂದೂವರೆ ಗ್ರಾಮ್ಸಿಂದ ಬರುವಂಥ ಗುಂಡುಗಳನ್ನ ತೆಗೆದು ಇದೇ ಪ್ಯಾಟ್ರನಲ್ಲಿ ಇದೇ ಡಿಸೈನಿಗೆ ನೀವು ಹಾಕಿ ಮಾಡಿಸ್ಕೊಬೋದು. ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ನೋಡಿ, ನಾನಿವಾಗ ತೋರಿಸ್ತಾ ಇರುವಂಥದ್ದು ಒಂದು ಗ್ರಾಮ್. ಒಂದು ಗ್ರಾಮಲ್ಲಿ ಗುಂಡುಗಳು ನಮಗೆ ಒಂದು ಐದರಿಂದ ಆರು ಸಿಗ್ತವೆ, ಐದು ಆರು ಅಷ್ಟೇ. ನಾವು ಚಿಕ್ಕ ಗುಂಡುಗಳನ್ನ ತಗೊಂತು ಅಂದರೆ ಒಂದು ಏಳೆಂಟು ಗುಂಡುಗಳು ನಮಗೆ ಸಿಗುತ್ತೆ. ಈ ಥರ ದಪ್ಪಾಗಿ ಮೀಡಿಯಮ್ ಆಗಿರೋ ಗುಂಡುಗಳನ್ನ ತೊಗೊತೀವಿ ಅಂತಂದರೆ ಒಂದು ಐದರಿಂದ ಆರು ಸಿಗ್ತವೆ. ಯಾವ ಡಿಸೈನಲ್ಲಾದರೂ ನೀವು ಗುಂಡುಗಳನ್ನ ತೊಗೊಬೋದು. ನೋಡಿ, ಈ ಥರ ಯೂನಿಕ್ ಆಗಿರುವಂಥ ಗುಂಡುಗಳನ್ನ ತಗೊಂಡು ನಾವು ಈ ಥರ ನಾವು ಸರಗಳನ್ನ ಮಾಡಿಸ್ಕೊಂಡ್ರೆ ಒಂದು ಗ್ರಾಮ್ಸಿಂದ ಎರಡು ಗ್ರಾಮ್ಸ್ ಒಳಗಡೆ ಅಥವಾ ಅರ್ಧ ಗ್ರಾಮ್ಸಿಗೂ ನಮಗೆ ಸರ ಸಿಗುತ್ತೆ ಅಂದರೆ ಎಷ್ಟು ಖುಷಿಯಾಗುತ್ತೆ ಅಲ್ವಾ.
ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂಥ ಸರಗಳನ್ನ ನಾವು ಡಿಸೈನ್ಗಳನ್ನ ಮಾಡಿಸ್ಕೊಬೋದು. ಯಾವ ರೀತಿ ಅಂತ ಹೇಳಿ ನಾನು ಮುಂದೆ ತೋರಿಸ್ತೀನಿ. ಕಲರ್ ಕಲರ್ ಕಾಂಬಿನೇಷನ್ ಇಟ್ಕೊಂಡು ನಾವು ವರ್ಕನ್ನು ಮಾಡಿಸ್ಕೊಬೋದು. ನಮಗೆ ಮೂರ್ನಾಲ್ಕು ಗ್ರಾಮ್ಸಲ್ಲೆಲ್ಲ ನೆಕ್ಲೆಸನ್ನು ಅಂದರೆ ಇದೇ ಡಿಸೈನಿಗೆ ನೆಕ್ಲೆಸನ್ನು ಮಾಡಿಸ್ಕೊಳ್ಳೋಕ್ಕಾಗೋದಿಲ್ಲ ಅಂತಂದರೆ ಕೇವಲ ಅರ್ಧ ಗ್ರಾಮ್ಸಲ್ಲಿ ಅರ್ಧ ಗ್ರಾಮ್ಸಲ್ಲಿ ಗುಂಡುಗಳನ್ನ ಉಪಯೋಗಿಸ್ಕೊಂಡು ನಾವು ಈ ಥರ ನೆ ಹಾರಗಳನ್ನ ಮಾಡ್ಕೊಬೋದು. ತುಂಬಾ ಚೆನ್ನಾಗಿರುತ್ತೆ ನೋಡಿ. ಬೇ ಹಿಂದೆಗಡೆ ನಾವು ಕಟ್ಟೋದಕ್ಕೆ ಟ್ಯಾಗನ್ನು ಕೊಟ್ಟಿದ್ದಾರೆ, ಅಂದರೆ ಥ್ರೆಡನ್ನು ಕೊಟ್ಟಿದ್ದಾರೆ, ಅಡ್ಜಸ್ಟೇಬಲ್ ಮಾಡ್ಕೊಬೋದು. ನೋಡ್ತಾ ಇದ್ದೀರಲ್ಲ, ಈ ಎಸ್ ಕೆ ಜ್ಯುವೆಲರ್ಸಲ್ಲೇ, ನಮ್ಮ ಎಸ್ ಕೆ ಜ್ಯುವೆಲರ್ಸಲ್ಲಿ ಒಂದು ಗ್ರಾಮಿನ ಸರ ಇದು, ಒಂದು ಗ್ರಾಮ್. ನಿಮ್ಗೆ ಈ ಮಣಿಗಳು ಬೇಡ ಅಂದರೆ, ಅಂದರೆ ಈ ಕಲರ್ ಮಣಿಗಳು ಬೇಡ ಅಂದರೆ ನೀವು ಯಾವ ಕಲರ್ ಮಣಿಗಳನ್ನಾದ್ರೂ ಕೂಡ ನೀವು ಅದಕ್ಕೆ ಪೋಣಿಸ್ಕೊಬೋದು. ಅವರು ನಿಮಗೆ ಹಾಕಿ ಕೊಡ್ತಾರೆ ನಿಮ್ಗೆ ಯಾವ ಕಲರ್ ಬೇಕಂತ ಹೇಳಿದರೆ. ನೋಡಿ, ನಮಗೆ ಹಿಂದೆ ಅಡ್ಜಸ್ಟೇಬಲ್ಗೆ ಥ್ರೆಡನ್ನು ಕೊಟ್ಟಿದ್ದಾರೆ. ಈ ಥರ ಅರ್ಧ ಗ್ರಾಮ್ಸಿಂದ ಒಂದು ಗ್ರಾಮ್ಸಲ್ಲಿ ನೀವು ಸರಗಳನ್ನ ಮಾಡಿಸ್ಕೋಬೇಕಂತಂದರೆ ಇವರಿಗೆ ಕಾಂಟ್ಯಾಕ್ಟ್ ಮಾಡಿ ಮಾಡಿ ಕೊಡ್ತಾರೆ. ವಾವ್, ನೋಡಿ ಈ ಡಿಸೈನ್ ಅಂತೂ ಎಷ್ಟು ಚೆನ್ನಾಗಿದೆ ಅಲ್ವಾ. ನೆಕ್ಲೆಸ್ಸು ನಮಗೆ ಕತ್ತಿಗೆ ಹಾಕಿದ್ರೆ ಅಷ್ಟೇ ನೀಟಾಗಿ ಕಾಣಿಸುತ್ತೆ. ನೋಡಿ, ಈ ನೆಕ್ಲೆಸ್ ಬಂದು ಬರೀ ಹಾಫ್ ಗ್ರಾಮ್ಸ್ ಇದೆ ಅಷ್ಟೇ. ನೋಡ್ತಾ ಇದ್ರಲ್ವ, ಅದ್ರ ಮೇಲೆ ಟ್ಯಾಗ್ ಇದೆ, ಎಷ್ಟಿದೆ ಅಂತ ಹೇಳ್ಬಿಟ್ಟು ಝೀರೋ ಪಾಯಿಂಟ್ ಸಿಕ್ಸ್ ಗ್ರಾಮ್ಸ್ ಇದೆ ಅಷ್ಟೇ ಫ್ರೆಂಡ್ಸ್. ನಿಜವಾಗ್ಲೂ ಅಷ್ಟು ಗ್ರಾಮ್ಸ್ ಇದೆ ಅಂತ ಅಂದರೆ ನೋಡೋದಕ್ಕೇ ಶಾಕ್ ಆಗುತ್ತೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ವಾ. ಅರ್ಧ ಗ್ರಾಮ್ಸಲ್ಲಿ ನಮಗೆ ಈ ಥರ ನೆಕ್ಲೆಸ್ ಸಿಕ್ಕಿದ್ರೆ ಎಷ್ಟು ಚೆನ್ನಾಗಿ ಕಾಣಿಸುತ್ತಲ್ವ. ನಾನು ಹೇಳಿದ್ನಲ್ವ, ಆ ಸ್ಟೋನು ಬೇಕಾದರೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರಲ್ಲೇ ನಾವು ಸ್ಟೋನನ್ನು ಅಂದರೆ ಮಾಡಿಸ್ಕೊಬೋದು, ಹಾಕೊಬೋದು. ನೋಡಿ, ಹಿಂದ್ಗಡೆ ಅಡ್ಜಸ್ಟೇಬಲ್ ಟ್ಯಾಗು ಕೂಡ ಇದೆ. ನಾರ್ಮಲಾಗಿ ಇದೆಲ್ಲ ಟ್ರೆಂಡಿಂಗಲ್ಲಿ ನಡೀತಾ ಇದೆ, ನೀವು ನೋಡ್ಬೋದು. ನಿಮಗೆ ಇಷ್ಟ ಆದರೆ ಈ ಥರ ಡಿಸೈನನ್ನು ಕೂಡ ಅವ್ರಿಗೆ ಹೇಳಿದರೆ ಖಂಡಿತ ಮಾಡಿಕೊಡ್ತಾರೆ. ನಿಮಗೆ ಯಾವ ಕಲರಲ್ಲೂ ಬೇಕಾದ್ರೂ ಕೂಡ ನೀವು ಮಾಡಿಸ್ಕೊಬೋದು. ನಾವು ಗುಂಡುಗಳನ್ನ ತಗೊತೀವಲ್ವ, ಅದು ಡಿಸೈನು ನಮಗೆ ಇಷ್ಟ ಆಗಿದ್ದಂತಂದರೆ ಯೂನಿಕ್ ಆಗಿರುವಂಥ ಗುಂಡುಗಳನ್ನ ತಗೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಇದರಲ್ಲಿ ಆ ಬೀಡ್ಸ್ಗಳ ಕಲರ್ ಚೇಂಜ್ ಆಗಿರೋದು ನೋಡಿ, ಗುಂಡುಗಳಾಗಿರ್ಬೋದು, ಬೀಡ್ಸ್ಗಳ ಕಲರ್ ಚೇಂಜ್ ಆಗಿರೋದು ನೋಡಿ. ರೆಡ್ ಆಗಿರ್ಬೋದು, ಮೆರೂನ್ ಆಗಿರ್ಬೋದು, ಬ್ಲೂ ಕಲರ್ ಆಗಿರ್ಬೋದು, ನೋಡೋದಕ್ಕೆ ಎಷ್ಟು ಚೆನ್ನಾಗಿದೆ ಅಲ್ವಾ. ಇದೆಲ್ಲ ಹಾಫ್ ಗ್ರಾಮ್ ಒನ್ ಗ್ರಾಮ್ಸಲ್ಲಿ ನಮಗೆ ಸಿಗುತ್ತೆ ಅಂತ ಅಂದರೆ ಈ ನೆಕ್ಲೆಸ್ಗಳು ಎಷ್ಟು ಚೆನ್ನಾಗಿದೆ ಅಲ್ಲ. ಆರಾಮಾಗಿ ನಾವು ಕೂಡ ಗೋಲ್ಡ್ ಹಾಕಿದ್ದೀವಿ, ಗೋಲ್ಡ್ ನೆಕ್ಲೆಸ್ ಹಾಕಿದ್ದೀವಿ ಅಂತ ಆರಾಮಾಗಿ ನಾವು ಸ್ಯಾರಿಗೆಲ್ಲ ವೇರ್ ಮಾಡ್ಕೊಂಡು ಹೋಗ್ಬೋದು. ಬೀಡ್ಸ್ಗಳನ್ನ ನಾವು ಯಾವ ರೀತಿ ಬೇರೆ ಬೇರೆ ಕಲರಲ್ಲಿ ನಮಗೆ ಯಾವ ಡಿಸೈನಲ್ಲಿ ಬೇಕೋ ಆ ಥರ ಬೀಡ್ಸ್ಗಳು ಸಿಗುತ್ತೆ, ಅವರು ನಮಗೆ ಹಾಕ್ಕೊಡ್ತಾರೆ. ನಾನು ಹೇಳಿದ್ನಲ್ಲ, ಬೀಡ್ಸ್ಗಳಿಗೂ ಕೂಡ ರೇಟ್ ಇರುತ್ತೆ. ಇವಾಗ ಎಂಟುನೂರು, ಒಂಬೈನೂರು, ಸಾವಿರ ಈ ಥರ ರೇಂಜಲ್ಲಿ ಆ ಬೀಡ್ಸ್ಗಳಿಗೂ ಕೂಡ ರೇಟ್ ಇರುತ್ತೆ. ಅದನ್ನು ಎಕ್ಸ್ಟ್ರಾ ತೊಗೊಬೇಕಾಗುತ್ತೆ. ಮಣಿಯಾಗಿರಲಿ ಬೀಡ್ಸ್ಗಳನ್ನಾಗಿರಲಿ ಎಕ್ಸ್ಟ್ರಾ ತೊಗೊಂಡು ನಾವು ಅವ್ರ ಹತ್ರ ಕೊಟ್ಟು ಮಾಡಿಸ್ಕೊಬೇಕಾಗುತ್ತೆ. ಅವರು ನೂರಿಂದ ಇನ್ನೂರು ಚಾರ್ಜ್ ಮಾಡ್ತಾರೆ ಮಾಡಿಕೊಡೋದಕ್ಕೆ. ಬೀಡ್ಸಿಗೆ ಎಕ್ಸ್ಟ್ರಾ ನಾವು ಗೋಲ್ಡ್ ಬರೀ ತೊಗೊತಾ ಇರೋದು ಒಂದು ಗ್ರಾಮ್ಸ್ ಗೋಲ್ಡ್ ಅಥವಾ ಹಾಫ್ ಗ್ರಾಮ್ ಗೋಲ್ಡು. ಅದಕ್ಕೆ ಬೀಡ್ಸು ಮತ್ತು ಅವರು ಮಾಡಿ ಕೊಡ್ತಾರಲ್ವ, ಅದಕ್ಕೂ ಕೂಡ ಎಕ್ಸ್ಟ್ರಾ ಚಾರ್ಜ್ ಆಗುತ್ತೆ.
ನಾನು ಮೊದಲೇ ಹೇಳ್ದಂಗೆ ಮಣಿಗಳನ್ನ ನಾವು ಯಾವ ಕಲರಲ್ಲಿ ಬೇಕಾದರೂ ಚೂಸ್ ಮಾಡ್ಬೋದು. ನೋಡಿ, ಈ ಸರ ಬಂದ್ಬಿಟ್ಟು ನಮಗೆ ಬರೀ ಅರ್ಧ ಗ್ರಾಮ್ಸಲ್ಲೇ ಇದೆ. ಹೌದು, ನೋಡೋದಕ್ಕೆ ಎಷ್ಟು ಯೂನಿಕ್ ಆಗಿದೆ. ಒಂದೇ ಗುಂಡಾಗಿದ್ರೂ ಪರವಾಗಿಲ್ಲ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ. ನಾವು ಕೂಡ ಗೋಲ್ಡ್ ಸರನ ಹಾಕ್ಕೊಂಡಿದ್ದೀವಿ ಅಂತ ಹೇಳಿ ಗೊತ್ತಾಗುತ್ತಲ್ವ. ಅರ್ಧ ಗ್ರಾಮ್ಸ್ ತೊಗೊಂಡು ಮಾಡಿಸ್ಕೋಬೋದು. ನೋಡಿ, ಇದೆಲ್ಲ ಒಂದು ಗ್ರಾಮ್ಸ್ ಒಳಗಡೆನೆ, ಒಂದು ಗ್ರಾಮ್ಸ್, ಒಂದೂವರೆ ಗ್ರಾಮ್ಸ್, ಅರ್ಧ ಗ್ರಾಮ್ಸಲ್ಲೇ ಸಿಗೋದು. ನೋಡಿ, ಈ ಮೂರು ಗುಂಡುಗಳು ಒಂದು ಗ್ರಾಮ್ಸಲ್ಲಿ ನಮಗೆ ಆರಾಮಾಗಿ ಸಿಗ್ತವೆ. ಸ್ಯಾರಿಗಳಿಗೆ ಸಿಂಪಲ್ಲಾಗಿ ವೇರ್ ಮಾಡ್ಬೋದು, ತುಂಬಾ ಚೆನ್ನಾಗಿ ಕಾಣಿಸುತ್ತಲ್ವಾ. ನೋಡಿ, ಈ ಸರ ಬಂದು ತುಂಬಾ ಯೂನಿಕ್ ಆಗಿದೆ, ತುಂಬಾ ಚೆನ್ನಾಗಿ ಕಾಣಿಸುತ್ತೆ ನೋಡಿದ್ರೆ. ಒಂದು ಗ್ರಾಮ್ಸಲ್ಲಿ ಆರಾಮಾಗಿ ಈ ಸರನ ನಾವು ಮಾಡಿಸ್ಕೊಬೋದು. ನಾನು ಮೊದಲೇ ಹೇಳ್ದಂಗೆ ಈ ಥರ ಪ್ಯಾಟ್ರನಲ್ಲಿ ಮಾಡಿಸ್ಬೇಕಂದ್ರೆ ಈ ಸ್ಟೋನ್ ವರ್ಕು ಅಂದರೆ ಸ್ಟೋನ್ಗಳಿಗೆ ಬೇರೆ ಚಾರ್ಜಸ್ ಆಗುತ್ತೆ. ನೋಡಿ, ಈ ಥರ ಸರಗಳನ್ನ ನಾವು ಆರಾಮಾಗಿ ಒಂದರಿಂದ ಒಂದೂವರೆ ಗ್ರಾಮ್ಸ್ ಗೋಲ್ಡ್ ಉಪಯೋಗಿಸ್ಕೊಂಡು ಮಾಡ್ಕೊಬೋದು. ಜಾಸ್ತಿ ಗೋಲ್ಡನ್ನು ಬಳಸ್ಕೊಂಡು ನಾವು ಸರಗಳನ್ನ ಮಾಡಿಸ್ಕೊಳ್ಳೋಕ್ಕಾಗಲ್ಲ ಅಂತ ಅಂದವರು ಕೂಡ ಈ ಥರ ಅರ್ಧ ಗ್ರಾಮ್ಸಲ್ಲೆಲ್ಲ ನಾವು ಸರನ ಆರಾಮಾಗಿ ಮಾಡ್ಕೊಬೋದು. ಎಷ್ಟು ಯೂನಿಕಾಗಿ ಕಾಣಿಸ್ತವೆ ಅಲ್ವಾ. ನಾನು ಮೊದಲೇ ಹೇಳಿದೆ, ಗುಂಡಿನ ಸರ ಆಗಲಿ ನಾರ್ಮಲ್ ಈ ಥರ ಸರಗಳಾಗಲಿ ನಾವು ಒಂದು ಗ್ರಾಮ್ಸಿಗೆ ಎಷ್ಟು ಗುಂಡುಗಳು ಬರ್ತವೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನೋಡಿ, ಒಂದು ಗ್ರಾಮ್ಸಿಗೆ ನಾನು ಹೇಳ್ದಂಗೆ ಐದಾರು ಗುಂಡುಗಳು ಬರ್ತವೆ ಅಂತ ಆರಾಮಾಗಿ ಈ ಥರ ಗುಂಡಿನ ಸರಗಳನ್ನ ಮಾಡಿಸ್ಕೊಬೋದು. ನೋಡಿ, ಒಂದು ಗ್ರಾಮ್ಗೆ ದಪ್ಪ ಗುಂಡುಗಳಾದರೆ ಒಂದು ಆರೇಳು ಬರ್ತವೆ ಅಂತ ಹೇಳಿದ್ನಲ್ವಾ. ಆರೇಳಿಗೆ ಇನ್ನೊಂದು ನಾಲ್ಕು ಸೇರಿಸಿದ್ರೆ ಒಂದು ಹತ್ತಾಯಿತು. ಹತ್ತು ಗುಂಡುಗಳನ್ನ ತಗೊಂಡ್ರೆ ಈ ಥರ ಗುಂಡಿನ ಸರನ ಯೂನಿಕ್ ಆಗಿದೆ. ನೋಡಿ, ಈ ಡಿಸೈನ್ ತುಂಬಾ ಯೂನಿಕ್ ಆಗಿದೆ. ಈ ಕಡೆ ಗುಂಡಿನ ಸರ ಜೋಮಾಲ ಗುಂಡಿನ ಸರ ಥರನೂ ಇಲ್ಲ, ಫ್ಯಾನ್ಸಿಯಾಗಿ ಒಂಥರ ಗುಂಡಿನ ಸರಗಳು ತುಂಬಾ ಚೆನ್ನಾಗಿದೆ. ಈ ಥರ ಈ ಥರನೂ ಕೂಡ ಆರಾಮಾಗಿ ಮಾಡಿಸ್ಕೊಬೋದಲ್ವ, ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಲ್ವಾ ಸ್ಯಾರಿ ವೇರ್ ಮಾಡಿದಾಗ ಹಾಕಿದ್ರೆ. ಒಂದು ಒಂದೂವರೆ ಗ್ರಾಮ್ಸಲ್ಲೆಲ್ಲ ನಾವು ಆರಾಮಾಗಿ ಮಾಡಿಸ್ಕೊಬೋದು ಈ ಸರಗಳನ್ನ. ನೋಡಿ, ಎಷ್ಟು ಯೂನಿಕ್ ಆಗಿದೆ ಅಂತ ಅಂದರೆ ನಮಗೆ ಅರ್ಧ ಗ್ರಾಮ್ಸಿಂದ ಒಂದು ಒಂದೂವರೆ ಗ್ರಾಮ್ಸ್ ಒಳಗಡೆನೆ ನಮಗೆ ಈ ಥರ ಸರಗಳನ್ನ ಮಾಡಿಸ್ಕೊಬೋದು ಅಂತ ಅಂದರೆ, ಅದರಲ್ಲೂ ಏನು ಗೊತ್ತಾ, ನಮಗೆ ಕಲರ್ ಕಲರ್ ಮಣಿಗಳು ಬರುತ್ತಲ್ವ, ಅದನ್ನೇ ತುಂಬ ಹೈಲೈಟಾಗಿ ಕಾಣಿಸುತ್ತೆ. ಕಲರ್ ಕಲರ್ ಮಣಿಗಳನ್ನ ಉಪಯೋಗಿಸ್ಕೊಂಡು ನಾವು ಸರಗಳನ್ನ ಮಾಡಿಸ್ಕೊಬೋದು. ಇವತ್ತಿನ ವಿಡಿಯೋದಲ್ಲಿ ನೋಡಿದ್ರಲ್ಲ, ಅರ್ಧ ಗ್ರಾಮ್ಸಿಂದ ಒಂದು ಒಂದೂವರೆ ಗ್ರಾಮ್ಸ್ ಒಳಗಡೆ ನಾವು ಯಾವ ರೀತಿ ಸರಗಳನ್ನ ಮಾಡ್ಕೊಬೋದು ಅಂತ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you for watching.